ಶ್ರೋತೃಗಳಿಗೆ ನಮಸ್ಕಾರ. ನಾನು ರಾಮಾನುಜದಾಸ. ಸಜ್ಜನನಾಗು ಮನುಜ ಕಾರ್ಯಕ್ರಮದಲ್ಲಿ ಶ್ರೀಮದ್ ಭಾಗವತಾಮೃತ. ಹಿಂದಿನ ಸಂಚಿಕೆಯಲ್ಲಿ ಶುಕಮಹಾಮುನಿಗಳು, ಅಪ್ಪ ಏಳು ದಿವಸ ಸಮಯ ಇದೆ, ಇನ್ನು ಏಳೇ ದಿವಸ ಸಮಯ ಇರೋದು ಅಂತ ಹೇಳಿ ನೀನೇನು ಆಲೋಚನೆಯನ್ನು ಮಾಡಬೇಕಾದ್ದಿಲ್ಲಪ್ಪ. ಹಿಂದೆ ಒಬ್ಬ ಖಟ್ವಾಂಗ ಅನ್ನತಕ್ಕಂತಹವನು ಇಕ್ಷ್ವಾಕು ವಂಶದ ದೊರೆ, ಅವನು ದೇವತೆಗಳಿಗೆ ಯುದ್ಧದಲ್ಲಿ ಸಹಾಯ ಮಾಡ್ತಾ ಮಾಡ್ತಾ ಸುಮಾರು ವರ್ಷಗಳನ್ನು ಕಳೆದು ಬಿಡ್ತಾನೆ. ಅವನಿಗೆ ದೇವತೆಗಳು ಒಂದು ವರವನ್ನು ಕೊಡ್ತೇನೆ ಕೇಳು ಅಂದಾಗ, ವರವನ್ನು ಆಮೇಲೆ ಕೇಳೋಣ, ನನ್ನ ಆಯುಸ್ಸು ಎಷ್ಟಿದೆ ಹೇಳಿ ಅಂತ ಹೇಳ್ತಾನೆ. ಕೇವಲ ಒಂದು ಮುಹೂರ್ತ ಕಾಲ ಮಾತ್ರ ನಿನಗೆ ಇದೆ ಅಂತ ಹೇಳಿ ಹೇಳಿದಾಗ ಅಷ್ಟೇ ಸಮಯದಲ್ಲಿ ಅವನು ಸರ್ವಸಂಗ ಪರಿತ್ಯಾಗಿಯಾಗಿ ಎಲ್ಲವನ್ನೂ ತ್ಯಾಗ ಮಾಡಿ ವಾಸುದೇವನನ್ನೇ ಪರಮಾತ್ಮನ ಪರಮಾತ್ಮನನ್ನೇ ಹೃದಯದಲ್ಲಿ ನಿಲ್ಲಿಸಿಕೊಂಡು ನಿರಂತರವಾಗಿ ಅವನ ಜಪದಿಂದ ಅಂತ್ಯಕಾಲದ ಸ್ಮರಣೆಯನ್ನು ಮಾಡಿ ಅವನು ಭಗವಂತನಿಗೆ ಪ್ರೀತನಾಗುತ್ತಾನೆ, ಮೋಕ್ಷವನ್ನು ಪ್ರಾಪ್ತಿ ಪಡೆ ಪಡೆಯುತ್ತಾನೆ. ಹಾಗಾಗಿ ಏಳು ದಿವಸ ಸಮಯವೇ ಇದೆಯಲ್ಲ ಅಂತ ಹೇಳಿ ಆಲೋಚನೆ ಮಾಡುವ ಅಗತ್ಯವಿಲ್ಲ ಅಂತ ಹೇಳಿ ಹೇಳ್ತಾರೆ. ನೀನು ನಿರಂತರವಾಗಿ ಈ ಉಳಿದಿರತಕ್ಕಂತಹ ಸಮಯದಲ್ಲಿ ಅವನಿಗೆ, ಪರೀಕ್ಷಿತನಿಗೆ ಏಳು ದಿವಸ ಗ್ಯಾರಂಟಿ ಇತ್ತು. ಯಾಕೆ ಅಂದರೆ ಋಷಿ ಶಾಪ ಇತ್ತು, ಏಳು ದಿವಸ ಆದಮೇಲೆ ಅವನು ಕಡೀತಾನೆ ಅಂತ ಹೇಳಿ ತಕ್ಷಕ. ಆದರೆ ನಮ್ಮ ನಿಮ್ಮ ಎಲ್ಲರಿಗೂ ಕೂಡ ಏಳು ದಿವಸವೂ ಗೊತ್ತಿಲ್ಲ, ಏಳು ನಿಮಿಷವೂ ಗೊತ್ತಿಲ್ಲ, ಈ ಮುಂದಿನ ಕ್ಷಣಕ್ಕೆ ಏನು ಅಂತ ಗೊತ್ತಿಲ್ಲ. ನೀರ ಮೇಲಿನ ಗುಳ್ಳೆ ನಿಜವಲ್ಲ ಹರಿಯೇ, ಆ ರೀತಿಯಲ್ಲಿ ನಮ್ಮ ಜೀವನ. ಹಾಗಾಗಿ ಈ ಕ್ಷಣಕ್ಕೇನೋ ಮುಂದಿನ ಕ್ಷಣಕ್ಕೇನೋ ಅಂತ ಗೊತ್ತಿಲ್ಲದೆ ಇರೋದು ಇರೋದ್ರಿಂದ ಅದರಲ್ಲಿಯೂ ಅಂತ್ಯಕಾಲದಲ್ಲಿ ಭಗವಂತನ ಸ್ಮರಣೆ ಇರಬೇಕು ಅನ್ನುವ ದೃಷ್ಟಿಯಿಂದ ನಾವು ನಿರಂತರವಾಗಿ ಭಗವಂತನ ಧ್ಯಾನವನ್ನೇ ಮಾಡಬೇಕು. ಅಲ್ಲಿಯೇ ಹೇಳಿದರು ಶುಕಮಹಾಮುನಿಗಳು, ಇಡೀ ಜೀವನ ಪೂರ್ತಿ ಕೇಳಿದರೂ ಕೂಡ ಕೇಳಬೇಕಾದ ವಿಷಯವೇ ಇದೆ. ಆದರೆ ಈ ಸಂಸಾರದ ಜಂಜಾಟದಲ್ಲಿ ಮನುಷ್ಯನಿಗೆ ಕೇಳುವ ವ್ಯವಧಾನವಿಲ್ಲ, ಕೇಳುವುದು ಬೇಕಿಲ್ಲ, ಅಂತಹ ಪರಿಸ್ಥಿತಿ ಇದೆ ಅಂತ ಹೇಳಿ ಹೇಳಿದರು. ಆದ್ದರಿಂದ ನೀನು ಈ ಉಳಿದಿರತಕ್ಕಂತಹ ಸಮಯದಲ್ಲಿ ಭಗವಂತನನ್ನು ಸಾಧನೆ ಮಾಡು. ತದೇಕ ಚಿತ್ತದಿಂದ ಪರಮಾತ್ಮನನ್ನು ಹೃದಯದಲ್ಲಿ ಧಾರಣೆ ಮಾಡಿಕೊಂಡು ವಾಸುದೇವ ಸರ್ವಸ್ವಂ ಅಂತ ಹೇಳಿ ಅವನನ್ನೇ ಜಪ ಮಾಡಿ ಅವನ ವಿಚಾರವಾಗಿಯೇ ಶ್ರವಣ ಕೀರ್ತನ ಎಲ್ಲವನ್ನು ಮಾಡಿಕೊಂಡು ನಿನ್ನ ಕಾಲವನ್ನು ಕಳೆದು ಭಗವತ್ ಪ್ರಾಪ್ತಿಯನ್ನು ಪಡಿ ಅಂತ ಹೇಳಿ ಹೇಳ್ತಾನೆ. ಅದರಲ್ಲಿಯೂ ವಿಶೇಷವಾಗಿ ಪರೀಕ್ಷಿತನಿಗೆ ಆ ಯೋಗವಿತ್ತು ಅಂತ ಇಟ್ಕೊಳ್ಳಿ. ಯಾಕೆ ಅಂದರೆ ಪರೀಕ್ಷಿತ ತಾನು ಗರ್ಭದಲ್ಲಿದ್ದಾಗಲೇ ಪರಿ ಈಕ್ಷತ ಕೈತ್ಯಸೌ, ಇವನು ಯಾರು ಅಂತ ಹೇಳಿ ಗದಾಧಾರಿಯಾದ ಕಿರೀಟಧಾರಿಯಾದಂತಹ ಆ ಭಗವಂತ ಅವನ ಗರ್ಭದ ಸುತ್ತ ಆ ಬ್ರಹ್ಮಾಸ್ತ್ರದ ಪ್ರಭಾವವನ್ನು ಪೂರ್ಣ ತಡೆಯುತ್ತಾ ಇದ್ದಂತಹ ಭಗವಂತನನ್ನು ನೋಡಿದ್ದ. ಸಾಮಾನ್ಯವಾಗಿ ಭಗವಂತನನ್ನು ನೋಡೋದಕ್ಕೆ ಮಕ್ಕಳನ್ನು ಕರ್ಕೊಂಡು ದೇವಸ್ಥಾನಕ್ಕೆ ಹೋಗ್ತಾರೆ. ಯಾವಾಗ ಹುಟ್ಟಿದ ವರ್ಷವಾದ ಮೇಲೆ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿ ಪರಮಾತ್ಮನ ಸುತ್ತ ಸುತ್ತು ಹಾಕುವಂತಹ ಒಂದು ಪದ್ಧತಿ ಇದೆ. ಆದರೆ ಈ ಪರೀಕ್ಷಿತ ರಾಜ ಎಂತಹ ಒಂದು ಅದೃಷ್ಟಶಾಲಿ ಅಂದರೆ, ತನ್ನ ಗರ್ಭದಲ್ಲಿ ತನ್ನನ್ನು ಭಗವಂತ ಸುತ್ತುತ್ತಾ ಇದ್ದಾನೆ. ತಾನು ಭಗವಂತನ ಸುತ್ತು ವಿಚ ಸುತ್ತುವ ವಿಚಾರ ಇರಲಿ, ಇವನು ಎಂತಹ ಅದೃಷ್ಟಶಾಲಿ, ಇವನನ್ನೇ ಭಗವಂತ ಅಂದರೆ ಗರ್ಭದಲ್ಲಿಯೇ ದೇವಸ್ಥಾನವನ್ನೇ ತಂದಿಟ್ಟು ಬಿಟ್ಟ ಭಗವಂತ, ನೀನು ದೇವಸ್ಥಾನಕ್ಕೆ ಬರುವ ಅಗತ್ಯವಿಲ್ಲ ಅಂತ ಹೇಳಿ. ಆ ರೀತಿಯಲ್ಲಿ ಅದೃಷ್ಟಶಾಲಿಯಾದವನು. ಬಹುಶಃ ಇವನಿಗೆ ಇದು ಕಡೆಯ ಜನ್ಮ ಹಾಗೆ ಗೊತ್ತಿತ್ತು, ಚಿಕ್ಕ ವಯಸ್ಸಿನಲ್ಲಿಯೇ ಹೇಳಿದ್ರು ತಕ್ಷಕನಿಂದ ಇವನಿಗೆ ಮರಣ ಅಂತ ಹೇಳಿ. ಹಾಗಾಗಿ ಇದನ್ನು ಇವನು ದಾರಿಯುದ್ದಕ್ಕೂ ಹೋಗ್ತಾ ಯಾವ ಹಾವಿದೆ ಅಂತ ನೋಡಿಕೊಂಡೇ ಹೋಗ್ತಾ ಇದ್ನಂತೆ. ಹಾಗೂ ಕೂಡ ಪರೀಕ್ಷಿತ ಅಂತ ಹೇಳಿ ಅವನಿಗೆ ಹೆಸರು. ಅಂತಹ ಮನುಷ್ಯನಿಗೆ ಈ ರೀತಿಯಲ್ಲಿ ನೀನು ಅವನು ಎಲ್ಲವನ್ನು ತ್ಯಾಗ ಮಾಡಿ ಇಲ್ಲಿ ಬಂದು ಗಂಗಾ ತೀರದಲ್ಲಿ ಪರಮಾತ್ಮನ ಧ್ಯಾನಕ್ಕೆ ಅಂತ ಕುಳಿತೇ ಇದ್ದಾನೆ. ಅವನಿಗೆ ಸಹಾಯ ಮಾಡುವಂತೆ ಅವನ ಮೋಕ್ಷವನ್ನು ಇನ್ನೇನು ಕೊಡಿಸಿಯೇ ಬಿಟ್ರೇನೋ ಅನ್ನುವ ರೀತಿಯಲ್ಲಿ ಶುಕಮಹಾಮುನಿಗಳು ಕೂಡ ಬಂದು ಬೋಧನೆಯನ್ನು ಮಾಡ್ತಾ ಇದ್ದಾರೆ. ಅವರು ಹೇಳ್ತಾರೆ, ಏನಪ್ಪ ಮಾಡಬೇಕು ನೀನು ಅಂತ್ಯಕಾಲದಲ್ಲಿ ಏನನ್ನ ಮಾಡಬೇಕು ಅನ್ನೋ ಪ್ರಶ್ನೆಯನ್ನು ಕೇಳಿದೆಯಲ್ಲ, ಗಾಬರಿಯಾಗತಕ್ಕಂತಹ ಒಂದು ಪರಿಸ್ಥಿತಿ ಇಲ್ಲಪ್ಪ. ವೈರಾಗ್ಯವನ್ನು ಹುಟ್ಟಿಸಿಕೊಂಡು ನಮ್ಮ ಸಂಸಾರದಲ್ಲಿ ಇರತಕ್ಕಂತಹ ಹಿಂದೆ ಮುಂದೆ ಮತ್ತು ನಮಗಿರತಕ್ಕಂತಹ ತಾಪತ್ರಯಗಳು ಎಲ್ಲವನ್ನೂ ಕೂಡ, ಅಂದರೆ ನಮಗೆ ಬೇಕು ಬೇಡದವರು, ನಮ್ಮ ತಾಯಿ ತಂದೆ ಬಂಧು ಬಳಗ ಎಲ್ಲವನ್ನೂ ಕೂಡ, ಇದೆಲ್ಲ ಕೂಡ ತಾತ್ಕಾಲಿಕವಾದದ್ದು. ಇದನ್ನು ನೀನು ಸಂಪೂರ್ಣವಾಗಿ ಕತ್ತರಿಸಿ ವೈರಾಗ್ಯವನ್ನು ಪಡೆದು ಪರಮಾತ್ಮನನ್ನು ಧ್ಯಾನಿಸು ಅಂತ ಹೇಳಿ ಹೇಳ್ತಾನೆ. ಅಂತಕಾಲೇತು ಪುರುಷಃ ಆಗತೆ ಗತಸಾಧ್ವಸಃ ಛಿಂದ್ಯಾದಸಂಗಶಸ್ತ್ರೇಣ ಸ್ಪೃಹಾಂ ದೇಹೆ ಅನುಯೇಚತಂ. ಈ ದೇಹದಿಂದ ಎಲ್ಲ ಸಂಘವನ್ನು ಕೂಡ ಛಿದ್ರ ಮಾಡಿ ತಾನು ಅದನ್ನು ಸಂಹಾರ ಮಾಡಿಬಿಡಬೇಕಂತೆ. ಯಾವ ಸಂಘಕ್ಕೂ ಅಂಟಿಕೊಳ್ಳಬಾರ್ದು, ನಾವು ಯಾವುದಕ್ಕೂ ಅಂಟಿಕೊಳ್ಳಬಾರ್ದು. ಪರಮಾತ್ಮನೊಬ್ಬನೇ, ನೀನೊಬ್ಬನೇ, ನಿನ್ನನ್ನು ಬಿಟ್ಟರೆ ನನಗೇನೂ ಇಲ್ಲ, ಎಲ್ಲವೂ ನೀನೇ, ಬಂಧುವೂ ನೀನೇ, ಬಳಗವೂ ನೀನೇ ಅಂತ ಹೇಳಿ ಪರಮಾತ್ಮನನ್ನು ಧ್ಯಾನ ಮಾಡಬೇಕಂತೆ. ನಮ್ಮಲ್ಲಿ ಒಂದು ಹಾಡಿದೆ, ಅದರಲ್ಲಿ ಎಲ್ಲವೂ ನೀನೇ ಅಂತ ಹೇಳಿ ಹೇಳ್ತಕ್ಕಂಥ ಹಾಡು. ನಾನೇಕೆ ಪರದೇಶಿ ನಾನೇಕೆ ಬಡವನಯ್ಯ, ಶ್ರೀನಿದೇ ಹರಿಯನಗೆ ನೀನಿರುವ ತನಕ, ನಾನೇಕೆ ಪರದೇಶಿ ನಾನೇಕೆ ಬಡವನಯ್ಯ.
ಒಡ ಹುಟ್ಟಿದವ ನೀನೆ, ಒಡಲಿಗಾಕುವ ನೀನೆ, ಉಡಲು ಹೊದಿಯಲು ವಸ್ತ್ರ ಕೊಡುವ ನೀನೇ, ಮಡದಿ ಮಕ್ಕಳನ್ನೆಲ್ಲ ಕಡೆ ಹಾಯಿಸುವ ನೀನೆ, ಬಿಡದೆ ಸಲಹುವ ಒಡೆಯ ನೀನಿರುವ ತನಕ ನಾನೇಕೆ ಪರದೇಶಿ, ನಾನೇಕೆ ಬಡವನಯ್ಯ. ವಿದ್ಯೆ ಹೇಳುವ ನೀನೇ, ಬುದ್ಧಿ ಕಲಿಸುವ ನೀನೇ, ಉದ್ಧಾರಕರ್ತ ಮಮ ಸ್ವಾಮಿ ನೀನೇ. ಮುದ್ದು ಸಿರಿ ಪುರಂದರ ವಿಠಲ ನಿನ್ನಡಿ ಮೇಲೆ ಬಿದ್ದುಕೊಂಡಿರುವೆನಗೆ ಏತರ ಭಯವೋ, ನಾನೇಕೆ ಪರದೇಶಿ, ನಾನೇಕೆ ಬಡವನಯ್ಯ. ಈ ರೀತಿಯಲ್ಲಿ ಪರಮಾತ್ಮನನ್ನು ತದೇಕ ಚಿತ್ತದಿಂದ ನೀನು ಧ್ಯಾನ ಮಾಡಬೇಕು. ನಿನ್ನ ಎಲ್ಲ ಯಾವ ಒಂದು ಸಂಸಾರದ ವಿಚಾರಗಳನ್ನು ಎಲ್ಲವನ್ನೂ ಕೂಡ ಇಲ್ಲಿಯೇ ಸಮೂಲವಾಗಿ ಕತ್ತರಿಸಿಬಿಡು ಅಂತ ಹೇಳಿ ಹೇಳ್ತಾನೆ. ಅದನ್ನು ನಾವು ಹಿಂದೆ ಹದಿನೈದನೇ ಅಧ್ಯಾಯದಲ್ಲಿ ಭಗವಂತ ಕೃಷ್ಣನ ಈ ಸಂಸಾರವನ್ನು ಒಂದು ಅಶ್ವತ್ಥ ವೃಕ್ಷ, ಬುಡಮೇಲಾದಂತಹ ಅಶ್ವತ್ಥ ವೃಕ್ಷಕ್ಕೆ ಹೋಲಿಸ್ತಾರೆ. ಅದರಲ್ಲಿ ಸ್ವರೂಪಮಸ್ಯೇಹ ತಥೋಪಲಭ್ಯತೆ ನಾಂತೋ ನ ಚಾದಿರ್ನ ಚ ಸಂಪ್ರತಿಷ್ಠ ಅಶ್ವತ್ಥಮೇನಂ ಸವಿರೂಢ ಮೂಲಂ ಅಸಂಗಶಸ್ತ್ರೇಣ ದೃಢೇನ ಚಿತ್ವ ಅಂತ ಹೇಳಿ ಭಗವಂತ ಹೇಳ್ತಾನೆ. ನೀನು ನನ್ನನ್ನು ಪಡೆಯಬೇಕಾದ್ರೆ ಏನನ್ನಪ್ಪ ಮಾಡಬೇಕು ಅಂದರೆ, ಈ ಸಂಸಾರ ಯಾವ ರೀತಿ ಕಾಣ್ತಾ ಇದೆಯೋ, ಸಂಸಾರ ಅನ್ನತಕ್ಕಂತಹ ವೃಕ್ಷ ಇದೆಯಲ್ಲ, ಅದು ಯಾವ ರೀತಿ ನಿನಗೆ ಕಣ್ಣಿಗೆ ಕಾಣಿಸ್ತಾ ಇದೆಯೋ ಆ ರೀತಿ ಇಲ್ಲ, ಬಹಳ ಮೋಸವಾದಂತಹದ್ದು ಇದು. ಹಾಗಾಗಿ ಅಸಂಗಶಸ್ತ್ರೇಣ, ಯಾವ ಸಂಘ ಅಂಟಿಲ್ಲದೆ ಇರತಕ್ಕಂತಹ ಈ ಒಂದು ಭಾವನೆಯಲ್ಲಿ ನೀವು ಎಲ್ಲವನ್ನೂ ಕೂಡ ಸಂಘವನ್ನು ಕತ್ತರಿಸಿಬಿಟ್ಟು ದೃಢೇನ ಚಿತ್ವ ನನ್ನನ್ನು ಬಂದು ಸೇರಬೇಕಾದರೆ ಆ ರೀತಿಯಲ್ಲಿ ಸರ್ವಸಂಗವನ್ನು ಪರಿತ್ಯಾಗವನ್ನು ಮಾಡಬೇಕು ಅಂತ ಹೇಳಿ ಹೇಳ್ತಾನೆ. ರಾಜಗೋಪಾಲಾಚಾರ್ಯವರದ್ದು ಒಂದು ಪುಸ್ತಕ ಇದೆ, the serpent and the rope ಅಂತ ಹೇಳಿ. ಅದು ನಮ್ಮ ಇಂಗ್ಲೀಷ್ ಎಮ್ ಎ ನಲ್ಲಿ ಒಂದು ಪುಸ್ತಕವಾಗಿತ್ತು. ಸಾಮಾನ್ಯವಾಗಿ ಪ್ರಪಂಚದಲ್ಲಿ ಯಾವುದು ನಮಗೆ ಹಗ್ಗದ ರೀತಿ ಕಾಣುತ್ತೋ ಅದು ಹಾವಾಗಿರುತ್ತೆ, ಯಾವುದು ಹಾವಿನ ರೀತಿ ಕಾಣುತ್ತೋ ಅದು ಹಗ್ಗವಾಗಿರುತ್ತೆ. ಅಂದರೆ ನಾವು ಇದು ನಮ್ಮ ಮನಸ್ಸಿಗೆ, ನಮ್ಮ ಶರೀರಕ್ಕೆ ನಮಗೆ ಒಳ್ಳೆಯದು ಅಂತ ಯಾವುದನ್ನು ಆಲೋಚನೆ ಮಾಡ್ತೀವೋ ಅದೆಲ್ಲ ಒಂದು ದೂರದೃಷ್ಟಿಯಲ್ಲಿ ಯೋಚನೆ ಮಾಡಿದರೆ ಅದು ಕೆಟ್ಟದ್ದೇ ಆಗಿರುತ್ತೆ. ಮತ್ತು ಯಾವುದು ಕೆಟ್ಟದ್ದು ಬೇವಿನಕಾಯಿ ಕಹಿ ಅಂತ ಆಲೋಚನೆ ಮಾಡಿದರೆ ಅದು ದೇಹಕ್ಕೆ ಒಳ್ಳೆಯದೇ ಆಗಿರುತ್ತೆ. ಹಾಗಾಗಿ ಈ ಸಂಸಾರವೆಂಬ ವೃಕ್ಷದಲ್ಲಿ ಕಾಣತಕ್ಕಂತಹದ್ದು ಬಹಳ ಮೋಸವಾಗಿರೋದು, ಕಣ್ಣಿಗೆ ಕಂಡಂತೆ ಇಲ್ಲ ಅದು. ಹಾಗಾಗಿ ಇದನ್ನು ಸಂಪೂರ್ಣವಾಗಿ ಕತ್ತರಿಸಿಬಿಡು. ಮಾತಾ ನಾಸ್ತಿ ಪಿತಾ ನಾಸ್ತಿ ನಾಸ್ತಿ ಬಂಧು ಸಹೋದರಃ ಅರ್ಥನ್ನಾಸ್ತಿ ಗೃಹನ್ನಾಸ್ತಿ ತಸ್ಮಾತ್ ಜಾಗ್ರತ ಜಾಗ್ರತ ಅಂತ ಹೇಳಿ ಹೇಳ್ತಾರೆ ಜಾಗ್ರತ ಶ್ಲೋಕಗಳಲ್ಲಿ. ಹಾಗಾಗಿ ಯಾರು ಯಾರಿಗೂ ಇಲ್ಲ. ಆದ್ದರಿಂದ ಇದನ್ನು ಸಂಪೂರ್ಣವಾಗಿ ಕತ್ತರಿಸಿಬಿಟ್ಟು ನೀನು ಮುಂದೆ ಹೋಗಬೇಕಪ್ಪ ಅಂತ ಹೇಳಿ ಹೇಳ್ತಾನೆ. ಮುಂದಕ್ಕೆ ಏನು ಮಾಡಬೇಕು ಅಂದರೆ, ಗೃಹಾತ್ ವರ್ಜಿತೋ ಧೀರಃ ಪುಣ್ಯತೀರ್ಥ ಜಲಾಪ್ಸುತಃ ಶುಚೌ ವಿವಿಕ್ತ ಆಸೀನೋ ವಿಧಿವತ್ ಕಲ್ಪಿತಾಸನೆ. ವಿಧಿವತ್ತಾಗಿ ತಾನು ಮನೆಯನ್ನು ಬಿಟ್ಟು ಒಂದು ತೀರ್ಥ ಸ್ನಾನ ತೀರ್ಥ ಸ್ಥಳಕ್ಕೆ ಹೋಗಿ ಅಲ್ಲಿ ನೆಲೆಸಿ ಒಂದು ಆಸನದಲ್ಲಿ ಉಳಿದುಕೊಂಡು ತಾನು ಭಗವಂತನನ್ನು ತದೇಕ ಚಿತ್ತದಿಂದ ಧ್ಯಾನ ಮಾಡಬೇಕು, ಮನಸ್ಸನ್ನು ನಿಗ್ರಹ ಮಾಡಬೇಕು, ಎಲ್ಲ ವಾಸನೆಗಳಿಂದ ದೂರ ಮಾಡಬೇಕು, ಮತ್ತು ಇಂದ್ರಿಯಗಳನ್ನು ತನ್ನ ಹತೋಟಿಯಲ್ಲಿ ತಂದುಕೊಳ್ಳಬೇಕು, ಪರಮಾತ್ಮನನ್ನು ತನ್ನ ಮನಸ್ಸಿನಲ್ಲಿ ಹೃದಯದಲ್ಲಿ ನೆಲೆಸಿಕೊಳ್ಳಬೇಕು, ಅವನ ಅಂಗಗಳನ್ನು ನೆನೆಸಿಕೊಂಡು ತದೇಕ ಚಿತ್ತದಿಂದ ಧ್ಯಾನ ಮಾಡಬೇಕು. ಭಕ್ತಿಯ ಪ್ರಭಾವ ನಮ್ಮ ಮನಸ್ಸಿನಲ್ಲಿ ಯಾವಾಗ ಅದು ಒಂದೇ ಸಮಯ ಬ ತಕ್ಷಣಕ್ಕೆ ಬರೋದಿಲ್ಲ, ಆಗಾಗ ಮನಸ್ಸಿನಲ್ಲಿ ಬೇರೆ ಬೇರೆ ಆಲೋಚನೆಗಳು ಬರ್ತಾ ಇರ್ತವೆ. ಅದನ್ನೆಲ್ಲ ಪಕ್ಕಕ್ಕೆ ಸರಿಸಿ ಪರಮಾತ್ಮನನ್ನೇ ಮತ್ತೆ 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 ಅಭ್ಯಾಸ ಯೋಗದಿಂದ ಆ ಪರಮಾತ್ಮನನ್ನು ಮನಸ್ಸಿನಲ್ಲಿ ನೆಲೆಸಿಕೊಳ್ಳಬೇಕು. ಹಾಗೆ ನೆಲೆಸಿದಾಗ ಆ ಪರಮಾತ್ಮ ಪರಬ್ರಹ್ಮ ಪರಮಾತ್ಮನನ್ನು ಧ್ಯಾನ ಮಾಡ್ತಾ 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 ವಿಷಯ ವಿಸ ವಿಷಯದ ವಾಸನೆಗಳು ದೂರವಾಗತ್ತೆ. ತದೇಕ ಚಿತ್ತದಿಂದ ಭಗವಂತ ಆಗ ನೆಲೆಸಲಿಕ್ಕೆ ಆರಂಭವಾಗ್ತಾನೆ. ಮನೋ ನಿರ್ವಿಷಯಂ ಯುಕ್ತ್ವಾ ತತಃ ಕಿಂಚನ ನ ಸ್ಮರೇತ್ ಪದಂ ತತ್ಪರಂ ವಿಷ್ಣೋರ್ಮನೋ ಯತ್ರ ಪ್ರಸೀ ಪ್ರಸೀದತಿ. ಆವಾಗ ನಮ್ಮ ಮನಸ್ಸಿನಲ್ಲಿ ಯಾವಾಗ ಪರಬ್ರಹ್ಮ ಪರಮಾತ್ಮ ನೆಲೆಸೋದಕ್ಕೆ ಆರಂಭಿಸ್ತಾನೆ, ಆವಾಗ ಮನಸ್ಸಿನಲ್ಲಿ ವಿಶೇಷವಾದಂತಹ ಒಂದು ಆನಂದ ದೊರಕುತ್ತದೆ. ಆ ಆನಂದದಲ್ಲಿ ನಾವು ತಲ್ಲೀನರಾಗ್ತೀವಿ. ಮತ್ತೆ ನಮಗೆ ಆ ಪರಮಾತ್ಮನನ್ನೇ ನೆನೆಸ್ತಾ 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 ಅವನಲ್ಲಿಯೇ ಅಂತ್ಯಚಿಂತನೆ ಕೂಡ ಬರ್ತದೆ ಅಂತ ಹೇಳ್ತಾನೆ. ಇದರ ಮಧ್ಯದಲ್ಲಿ ಒಂದು ವೇಳೆ ನಿಮಗೇನಾದರೂ ರಜಸ್ತಮೋಭ್ಯಾಂ ಅಕ್ಷಿಪ್ತಂ ವಿಮೂಢಂ ಮನ ಆತ್ಮನಃ ಯಚ್ಛೇದ್ದಾರಣಾಯ ಧಾರಣಾಯ ಧೀರೋ ಹಂತಿಯ ತತ್ಕೃತಂ ಮಲಂ. ಒಂದು ವೇಳೆ ರಜೋಗುಣ ತಮೋಗುಣಗಳು, ಅಯ್ಯೋ ಅದು ಬೇಕಾಗಿತ್ತು, ಅಯ್ಯೋ ಇದು ಬೇಕಾಗಿತ್ತು, ಅವನಿಗೆ ಯಾರಿಗೋ ಇಷ್ಟು ಕೊಡಬೇಕಾಗಿತ್ತು, ಈ ರೀತಿ ರಜೋಗುಣ ತಮೋಗುಣಗಳು, ಅಯ್ಯೋ ಸುಸ್ತಾಗಿದೆ ಮಲಗಬೇಕು, ಈ ತಮೋಗುಣಗಳು ಮನಸ್ಸಿಗೆ ಬಂದಾಗ ಗಾಬರಿ ಪಟ್ಕೊಳ್ಬಾರ್ದು. ಪುನಃ ಭಗವಂತನನ್ನು ಸ್ಮರಣೆ ಮಾಡಿಕೊಂಡು ಅದನ್ನು ಪಕ್ಕಕ್ಕೆ ಸರಿಸಬೇಕು. ಮತ್ತು ಧೀರನಾದಂತಹ ಮನುಷ್ಯ ಈ ಮೂರು ಮಲಗಳನ್ನು, ಯಾವುದು ಆಧ್ಯಾತ್ಮಿಕ, ಆದಿಭೌತಿಕ, ಆದಿದೈವಿಕ ಅನ್ನತಕ್ಕಂತಹ ಮೂರು ಆ ಮಲಗಳನ್ನು ತಾನು ದೂರ ಮಾಡ್ತಾನೆ. ಜಿತಾಸನೋ ಜಿತೇಶ್ವಾಸೋ ಜಿತಸಂಗೋ ಜಿತೇಂದ್ರಿಯ ಸ್ಥೂಲೇ ಭಗವತೋ ರೂಪೇ ಮನಸ್ಸಂಧಾರಯೇಧಿಯ. ಧೀರನಾದಂತಹ ಮನುಷ್ಯ ಒಂದು ಜಿತವಾದ ಆಸನದಲ್ಲಿ ಕುಳಿತು ಭಗವಂತನನ್ನೇ ಸ್ಥೂಲ ರೂಪದಲ್ಲಿ ನೆನೆಸಿಕೊಳ್ಳುತ್ತಾ ಹೋಗಬೇಕಂತೆ. ಸ್ಥೂಲ ರೂಪದ ಭಗವಂತನನ್ನು ನೆನೆಸಿಕೊಳ್ಳಬೇಕು. ನಮ್ಮ ಶರೀರವೇ ಒಂದು ವಿರಾಟ ಸ್ವರೂಪ. ವಿರಾಟ ರೂಪನಾದಂತಹ ಭಗವಂತ, ಅವನ ಅವನು ಎಷ್ಟು ಭಗವಂತನ ವ್ಯಾಪ್ತಿ ಎಷ್ಟು, ಅವನ ಎಷ್ಟು ಸ್ವತಂತ್ರನು, ನಾವು ಎಷ್ಟು ಡಿಪೆಂಡೆಂಟ್ ಅನ್ನೋದನ್ನು ನಾವು ಆಲೋಚನೆ ಮಾಡಬೇಕು. ನಮಗೆ ಮಾತ್ರವಲ್ಲ, ಅವನು ಇಡೀ ಪ್ರಪಂಚಕ್ಕೆ ಬೇಕಾದಂತಹವನು, ಕೇವಲ ನನಗೆ ಮಾತ್ರ ಬೇಕಾದಂತಹವನಲ್ಲ. ಆ ಪರಮ ಸ್ವರ್ವ ಸ್ವರಾಟ್ ಅಂತ ಯಾವನ್ನ ಹೇಳಿದ್ವಿ, ಆ ಭಗವಂತ, ಆ ಭಗವತ್ ಸ್ವರೂಪ ಅಣುರೇಣು ತೃಣಕಾಷ್ಟದಲ್ಲಿಯೂ ಇದ್ದಾನೆ, ಎಲ್ಲರಿಗೂ ಬೇಕಾದಂತಹವನು ಅವನು. ಇಡೀ ವಿಶ್ವವೇ ಅವನ ರೂಪ, ಈ ವಿಶ್ವದಿಂದ ಹೊರಗೂ ಇದ್ದಾನೆ, ಅವನೇ ಈ ವಿರಾಟ ಸ್ವರೂಪ. ನಮ್ಮ ಶರೀರವನ್ನೇ ನಾವು ವಿರಾಟ ಎರಡು ರೀತಿಯಲ್ಲಿ ನಾವು ಧಾರಣೆಯನ್ನು ಮಾಡಬಹುದು. ನಾವು ವಿರಾಟ ಸ್ವರೂಪದ ಒಳಗಡೆಯಲ್ಲಿ ಇದ್ದೀವಿ ಅನ್ನತಕ್ಕಂತಹ ರೀತಿಯಲ್ಲಾರು ಧಾರಣೆಯನ್ನು ಮಾಡಬಹುದು, ಅಥವಾ ಆ ವಿರಾಟ ಸ್ವರೂಪವೇ ನಾವು ಅನ್ನುವ ಭಾವನೆಯಲ್ಲಾದರೂ ನಾವು ಇರಬಹುದು. ಆ ಪರಮಾತ್ಮನನ್ನು ತದೇಕ ಚಿತ್ತದಿಂದ ಧ್ಯಾನ ಮಾಡುತ್ತಾ ಹಿಂದೆ ಇದ್ದ, ಮುಂದೆ ಇರತಕ್ಕಂತಹ, ಈಗ ಇರತಕ್ಕಂತಹ, ಮುಂದೆ ಇರುವಂತಹ, ಹಿಂದೆ ಇದ್ದಂತಹ, ಎಲ್ಲ ಕಾಲದಲ್ಲಿಯೂ ಇದ್ದಂತಹ ಒಬ್ಬ ಆ ಆ ವಿರಾಟ ಸ್ವರೂಪನಾದಂತಹ ಭಗವಂತ, ಈ ಇಡೀ ಪ್ರಪಂಚ, ಈ ಬ್ರಹ್ಮಾಂಡವೇ ಅವನು ಅನ್ನತಕ್ಕಂತಹ ಒಂದು ರೀತಿಯಲ್ಲಿ ಕೂಡ ನಾವು ಭಾವನೆಯನ್ನು ಮಾಡಬೇಕು. ಅಂಡಕೋಶೆ ಶರೀರೆ ಸ್ಮಿನ್ ಸಪ್ತಾವರಣ ಸಂಯುತೆ ವೈರಾಜ ಪುರುಷೋ ಯೋಸೌ ಭಗವಾನ್ ಧಾರಣಶ್ರಿಯ. ಈ ನಿರ್ಗುಣ ನಿರಾಕಾರನಾದಂತಹ ಪರಮಾತ್ಮ, ಈ ಭಗವಂತ ಇದನ್ನು, ಈ ಪ್ರಕೃತಿಯನ್ನು ಸೃಷ್ಟಿ ಮಾಡಿದ್ದಾನೆ. ಇದರಲ್ಲಿರತಕ್ಕಂತಹ ಜಲ, ಅಗ್ನಿ, ವಾಯು, ಆಕಾಶ, ಅಹಂಕಾರ, ಮಹತ್ತತ್ವ ಮತ್ತು ಪ್ರಕೃತಿ, ಹೀಗೆ ಏಳು ಆವರಣಗಳಿಂದ ಸುತ್ತುವರಿಯಲ್ಪಟ್ಟಂತಹ ಈ ಭಗವಂತನನ್ನು ವಿರಾಜೇ ಅಂತ ಹೇಳಿ ಹೇಳ್ತಾರೆ. ಅಂದರೆ ಅವನಿಗೆ ವಿವಿಧಂ ರಾಜತೆ ಶೋಭತೆ ಇತಿ ವಿರಾಟ್, ಎಲ್ಲದರಲ್ಲಿಯೂ ತಾನು ಪ್ರವೇಶಿಸ್ತಾನೆ, ಪ್ರತಿಯೊಂದರಲ್ಲಿಯೂ ತಾನೇ ಇದ್ದಾನೆ. ಹಾಗಾಗಿ ಇವನನ್ನು ವಿರಾಟ್ ಅಂತ ಹೇಳಿ ಆ ವಿರಾಟ ರೂಪವನ್ನು ನಾವು ಸ್ಮರಿಸಿಕೊಳ್ಳಬೇಕು. ಆ ವಿರಾಟ ಸ್ವರೂಪ ಎಂತಹದ್ದಪ್ಪ ಅಂತ ಹೇಳಿದರೆ, ನಾವು ಕೆಳಗಿನ ಏಳು ಲೋಕಗಳು, ಮೇಲಿನ ಏಳು ಲೋಕಗಳು ಅಂತ ಹೇಳಿದ್ವಿ. ಅತಳ, ವಿತಳ, ಸುತಳ, ಮಹಾತಳ, ರಸಾತಳ, ಪಾತಾಳ.
ಭೂಹು ಭುವಃ ಸುವಃ ಮಹಃ ಜನಃ ತಪಃ ಸತ್ಯಂ ಅಂತ ಹೇಳಿ ಏನನ್ನು ಹೇಳಿದ್ವಿ, ಈ ಏಳು ಲೋಕಗಳಲ್ಲಿಯೂ ಕೂಡ ಭಗವಂತ ಯಾವ ರೀತಿಯಲ್ಲಿ ವಿರಾಜಮಾನನಾಗಿದ್ದಾನೆ ಅನ್ನೋದನ್ನು ನಾವು ಸ್ವಲ್ಪ ಅರ್ಥ ಮಾಡಿಕೊಳ್ಳಬೇಕು. ಪಾತಾಳಮೇತಸ್ಯ ಹಿ ಪಾದಮೂಲಂ ಪಠಂತಿ ಪಾರ್ಷ್ಣಿ ಪ್ರಪದೇ ರಸಾತಲಂ ಮಹಾತಲಂ ವಿಶ್ವಸೃಜೋತಗುಲ್ಪೌ ತಲಾತಲಂ ವೈ ಪುರುಷಸ್ಯ ಜಂಘೇ ದ್ವೇಜಾನುನಿ ಸುತಲಂ ವಿಶ್ವಮೂರ್ತೆ ರುರುದ್ವಯಂ ವಿತಲಂ ಚಾತಲಂಚ ಮಹೀತಲಂ ತಜ್ಜಘನಂ ಮಹೀಪತೆ ನಭಸ್ಥಲಂ ನಾಭಿಸರೋ ಗೃಹ್ಣಂತಿ ಉರುಸ್ಥಲಂ ಜ್ಯೋತಿರನೀಸಮ ಅನೀಕಮಸ್ಯ ಗ್ರೀವಾ ಮಹಾರ್ವದನಂ ವೈ ಜನೋಸ್ಯ ತಪೋರರಾಟಂ ವಿದುರಾದಿಪುಂಸಃ ಸತ್ಯಂತು ಶೀರ್ಷ್ಣಾಣಿ ಸಹಸ್ರಶೀರ್ಷ್ಣಃ. ಈ ಪರಮಾತ್ಮನ ಅದ್ಭುತವಾದ ಲೀಲೆ ಎಂಥದ್ದಪ್ಪ ಅಂದರೆ, ಇಡೀ ಈ ಹದಿನಾಲ್ಕು ಲೋಕದಲ್ಲಿಯೂ ತಾನು ವಿರಾಜಮಾನನಾಗಿದ್ದಾನೆ. ಆದ್ದರಿಂದ ಅವನನ್ನು ನಾವು ನಾವು ಎಲ್ಲಿದ್ದೀವಿ ಅನ್ನತಕ್ಕಂತಹದ್ದನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಈ ಹದಿನಾಲ್ಕು ಲೋಕದಲ್ಲಿ ಅತ್ ಕೆಳಗಿನ ಅತಳ ವಿತಳ ಸುತಳ ಮಹಾತಳ ರಸಾತಳ ಪಾತಾಳ ಲೋಕದಲ್ಲಿ ಮೇಲಿನ ಒಂದು ಏಳು ಲೋಕ ಭೂಹು ಭು ಭುವಃ ಸುವಃ ಮಹಃ ಜನಃ ತಪಃ ಸತ್ಯಂ ಅನ್ನತಕ್ಕಂತಹ ಲೋಕಗಳಲ್ಲಿ ಮಧ್ಯದಲ್ಲಿರತಕ್ಕಂತಹ ಭೂಲೋಕದಲ್ಲಿ ಈ ಭೂಲೋಕದ ವಿಸ್ತಾರ ಎಷ್ಟು, ಅದರಲ್ಲಿ ಒಂದು ಯಾವುದೋ ಒಂದು ಬೆಂಗಳೂರು, ಅದರೊಳಗಿರತಕ್ಕಂತಹ ಒಂದು ಪುಟ್ಟ ಒಂದು ಮನೆಯೊಳಗಡೆನಲ್ಲಿ ಒಂದು ಇಷ್ಟು ಜಾಗವನ್ನು ಆಕ್ರಮಿಸಿದ್ದೇವೆ. ಆದರೆ ನಮಗೆ ಅನುಗ್ರಹ ಮಾಡುವುದಕ್ಕೆ ಆ ಈ ವಿರಾಟ ಸ್ವರೂಪನಾದಂತಹ ಭಗವಂತ ತಾನು ಯಾವ ರೀತಿಯಲ್ಲಿ ನಮ್ಮನ್ನು ಸಲಹುತ್ತಾನೆ ಅನ್ನೋದನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು, ಅವನನ್ನು ಭಜಿಸಬೇಕು ಅನನ್ಯವಾಗಿ. ಗೀತೆಯಲ್ಲಿ ಹೇಳ್ತಾನೆ ಭಗವಂತ, ಮೂರು ರೀತಿಯಲ್ಲಿ ಸ್ಮರಿಸಬೇಕಂತೆ. ಮೈ ಆಸಕ್ತ ಮನಃಪಾರ್ಥ ಯೋಗಾನ್ ಯುಂಜನ್ ಮದಾಶ್ರಯ, ನನ್ನನ್ನು ಆಶ್ರಯಿಸಬೇಕು, ಯೋಗಸ್ಥನಾಗಿರಬೇಕು, ಮತ್ತು ಮೈ ಆಸಕ್ತ, ನನ್ನಲ್ಲಿಯೇ ಆಸಕ್ತನಾಗಿರಬೇಕು. ಆ ರೀತಿಯಲ್ಲಿ ನಾವು ಎಲ್ಲವನ್ನೂ ಕೂಡ ಪರಮಾತ್ಮನಿಗೆ ಅರ್ಪಣೆಯನ್ನು ಮಾಡಿ ಅವನೇ ನಮ್ಮನ್ನು ಕಾಯ್ದಾನೆ ಅನ್ನುವ ರೀತಿಯಲ್ಲಿ ನಾವು ಅವನನ್ನು ಆಶ್ರಯಿಸಬೇಕು. ಇನ್ನು ಅವನ ಪಾದದಲ್ಲಿ ಇಲ್ಲಿ ಹೇಳಿದ್ವಲ್ಲ, ಪಾತಾಳ ಮೇತಸ್ಯ ಹಿ ಪಾದ ಮೂಲಂ, ಪಾದದಲ್ಲಿ ಪಾತಾಳ ಇದೆಯಂತೆ. ಪಟಂತಿ ಪಾರ್ಷ್ಣಿ ಪ್ರಪದೇ ರಸಾತಲಂ, ಪಾದಗಳ ಮೇಲೆ ರಸಾತಳವಿದೆಯಂತೆ. ಮತ್ತು ಅವನ ಗಂಟುಗಳಲ್ಲಿ ಮಹಾತಲ ಇದೆಯಂತೆ. ಮಹಾತಲಂ ವಿಶ್ವಸೃಜೋತ ಗುಲ್ಪೌ ತಲಾತಲಂ ವೈ ಪುರುಷಸ್ಯ ಜಂಘೆ, ಮಂಡಿಗಳಲ್ಲಿ ಮೊಣಕಾಲಿನಲ್ಲಿ ತಲಾತಲವಿದೆಯಂತೆ, ಮಂಡಿಯಲ್ಲಿ ಸುತಳ ಇದೆಯಂತೆ, ಮತ್ತು ತೊಡೆಗಳಲ್ಲಿ ವಿತಳ ಮತ್ತು ಅತಳ ಇದೆಯಂತೆ, ಮಹೀತಳ ಸೊಂಟದಲ್ಲಿದೆಯಂತೆ. ಅಂದರೆ ಈ ಭೂಭಾಗ ಏನಿದೆ ಅದು ಪರಮಾತ್ಮನ ಸೊಂಟದಲ್ಲಿದೆಯಂತೆ. ಇನ್ನು ಭುವರ್ಲೋಕ ಅವನ ಹೊಕ್ಕಳಿನಲ್ಲಿದೆ, ಪರಮಾತ್ಮನ ಎದೆಯಲ್ಲಿ ಸ್ವರ್ಗಲೋಕವಿದೆ, ಕುತ್ತಿಗೆಯಲ್ಲಿ ಮಹಾರ್ಲೋಕವಿದೆ, ಮುಖದಲ್ಲಿ ಜನೋಲೋಕವಿದೆ, ಹಣೆಯಲ್ಲಿ ತಪೋಲೋಕವಿದೆ, ಮತ್ತು ಸಾವಿರ ತಲೆಗಳುಳ್ಳ ಆ ಸಹಸ್ರ ಶೀರ್ಷನ ತಲೆಯಲ್ಲಿ ಸತ್ಯಲೋಕವಿದೆ, ಭುಜಗಳೇ ಅವನ ಇಂದ್ರಾದಿ ದೇವತೆಗಳು ಅಂತ ಹೇಳಿ ಹೇಳ್ತಾರೆ. ಈ ಇಷ್ಟು ಲೋಕಗಳಲ್ಲಿ ನಾವಿರತಕ್ಕಂತಹ ಮಹೀತಳ ಎಲ್ಲಿದೆ? ಪರಮಾತ್ಮನ ಸೊಂಟದಲ್ಲಿದೆಯಂತೆ. ಒಂದು ಆಲೋಚನೆಯನ್ನು ಮಾಡಿ ಭಗವಂತ ಯಾವ ರೀತಿ ನಮ್ಮನ್ನು ಕಾಪಾಡಿಕೊಳ್ತಾ ಇದ್ದಾನೆ ಅಂತ ಹೇಳಿ, ಇಡೀ ಪ್ರಪಂಚದಲ್ಲಿ ಭೂಲೋಕದಲ್ಲಿರುವ ಎಲ್ಲ ಜನರನ್ನು ಕೂಡ ಪರಮಾತ್ಮ ತನ್ನ ಸೊಂಟದಲ್ಲಿ ಕೂರಿಸಿಕೊಂಡು ತಾಯಿಯಾದವಳು ಪುಟ್ಟ ಬಾಲಕನನ್ನು, ಪುಟ್ಟ ಮಗುವನ್ನು ತನ್ನ ಸೊಂಟದಲ್ಲಿ ಇಟ್ಟು ರಕ್ಷಣೆ ಮಾಡುವಂತೆ ಭಗವಂತ ನಮ್ಮನ್ನು ರಕ್ಷಣೆ ಮಾಡ್ತಾ ಇದ್ದಾನೆ. ತಾಯಿಯಾದರೂ ಒಂದು ವಯಸ್ಸಾದ ಮೇಲೆ, ಮಗು ದೊಡ್ಡದಾದ ಮೇಲೆ ನೀನು ಸ್ವತಂತ್ರನಾದೆ, ನೀನು ನಡ್ಕೊಂಡು ಹೋಗು, ನಿನ್ನ ಪಾಡಿಗೆ ನಿನ್ನ ಸ್ವತಂತ್ರನಾಗಿ ಕೆಲಸ ಮಾಡು ಅಂತಾನೆ. ಆದರೆ ಈ ಭಗವಂತ ಹೇಗೆ ಅಂದರೆ, ನಾವು ಹುಟ್ಟಿದ ದಿವಸದಿಂದ ಅಂತ್ಯಕಾಲದಲ್ಲಿ ಭಗವತ್ ಸ್ಮರಣೆಯನ್ನು ಮಾಡುವವರೆಗೂ, ಅದರ ಮೇಲೂ ಅಂತ್ಯಕಾಲದಲ್ಲಿ ಒಂದು ವೇಳೆ ಭಗವತ್ ಸ್ಮರಣೆ ಮಾಡಿದರೆ ಆಮೇಲೂ ಕೂಡ ಅವನನ್ನು ತನ್ನ ಸೊಂಟದಲ್ಲಿಯೇ ಇಟ್ಟುಕೊಂಡು ಕಂದಮ್ಮನನ್ನು ಕಾಪಾಡಿದಂತೆ ಕಾಪಾಡ್ತಾನಂತೆ ಆ ಭಗವಂತ. ಎಂತಹ ಭಾಗ್ಯಶಾಲಿಗಳು ನಾವು, ಅದರಲ್ಲಿಯೂ ವಿಶೇಷವಾಗಿ ಮನುಷ್ಯರು ಯಾರಿಗೆ ಆಲೋಚನೆ ಮಾಡತಕ್ಕಂಥ ಶಕ್ತಿ ಇದೆ. ಅಂತ್ಯಕಾಲದಲ್ಲಿ ಭಗವದ್ಧ್ಯಾನವನ್ನು ಮಾಡಬೇಕು ಅನ್ನತಕ್ಕಂಥ ಆಲೋಚನೆ ಬರೋದು ಒಂದು ಭಾಗ್ಯವೇ. ಅಂತಹ ಭಗವಂತ ಅವನ ಸೃಷ್ಟಿಯ ವಿಚಿತ್ರವನ್ನು, ಅವನು ಎಷ್ಟು, ಅವನು ಪರಮಸ್ವರಾಟ್ ಅಂತ ಹೇಳಿದ್ವಿ, ಅಂತಹ ವಿಶೇಷವಾದಂತಹ ಸಾವಿರ ತಲೆಗಳುಳ್ಳಂತಹ ಆ ಭಗವಂತ, ಅವನಿಂದಲೇ ಎಲ್ಲ ಜನ್ಮಗಳೂ ಆಗ್ತವೆ. ಎಲ್ಲವೂ ಭುಜಗಳೇ ಇಂದ್ರಾದಿ ದೇವತೆಗಳು, ಕಿವಿಗಳೇ ದಿಕ್ಕುಗಳು, ಮೂಗಿನ ಹೊಳ್ಳೆಗಳು ಅಶ್ವಿನಿ ದೇವತೆಗಳು, ಕಣ್ಣುಗಳೇ ಸೂರ್ಯಚಂದ್ರರು, ಉರಿಯುತ್ತಿರತಕ್ಕಂತಹ ಅಗ್ನಿ ಅವನ ಮುಖ, ಎರಡು ರಪ್ಪೆಗಳು ಹಗಲು ರಾತ್ರಿಗಳು, ಆ ಅವನ ದೇಹದ ನಾಡಿಗಳೇ ನದಿಗಳು, ಮತ್ತು ಕೂದಲುಗಳು ವೃಕ್ಷಗಳು, ವಾಯುವೇ ಜೀವನಾಡಿ, ಎಲ್ಲವೂ ಕೂಡ ಇಡೀ ಪ್ರಪಂಚ ಕೇವಲ ಅವನೊಬ್ಬನಿಂದ ಅವನು ಆಲೋಚನೆ ಮಾಡಿದ ಸೃಷ್ಟಿಯಾಯಿತು. ಎಂತಹ ಒಂದು ಪರಮಸ್ವರಾಟ್ ಅಂತ ಹೇಳಿ ನಾವು ಆಲೋಚನೆಯನ್ನು ಮಾಡಬೇಕು. ಇನ್ನು ಎಲ್ಲ ಜೀವರಾಶಿಗಳನ್ನು ಕೂಡ ಸೃಷ್ಟಿ ಮಾಡಿದ್ದಾನೆ. ಅದರಲ್ಲಿ ಬ್ರಾಹ್ಮಣಸ್ಯ ಮುಖಮಾಸೀದ್ ಬಾಹು ರಾಜನ್ಯಃ ಕೃತಃ ಊರು ತದಸ್ಯ ಯದ್ವೈಶ್ಯಃ ಪದ್ಭ್ಯಾಗುಂ ಶೂದ್ರೋ ಅಜಾಯತ ಚಂದ್ರಮಾ ಮನಸೋ ಜಾತಶ್ಚಕ್ಷುಃ ಸೂರ್ಯೋ ಅಜಾಯತ ಮುಖಾದಿಂದ್ರಶ್ಚಾಗ್ನಿಶ್ಚ ಪ್ರಾಣಾದ್ವಾಯುರಜಾಯತ ನಾಭ್ಯಾ ಆಸೀದ್ ಅಂತರಿಕ್ಷಂ ಶೀರ್ಷ್ಣೋದ್ಯೌ ಸಮವರ್ತತಃ ಪದ್ಭ್ಯಾಂ ಭೂಮಿರ್ದಿಶಶ್ರೋತ್ರ ತಥಾ ಲೋಕಾಗುಂ ಅಕಲ್ಪಯನ್. ಎಲ್ಲವನ್ನೂ ಕೂಡ ಪುರುಷ ಸೂಕ್ತದಲ್ಲಿ ಹೇಳಿಬಿಟ್ಟಿದ್ದಾನೆ. ಪರಮಾತ್ಮನ ಮುಖದಿಂದ ಬ್ರಾಹ್ಮಣ ಹುಟ್ಟುತ್ತಾನಂತೆ. ಮುಖ ಬಾಯಿಯಿಂದ ಬ್ರಾಹ್ಮಣಸ್ಯ ಮುಖಮಾಸೀತ್. ಯಾರು ನಾಲಿಗೆಯನ್ನು ಸರಿಯಾಗಿ ಬೋಧನೆಗೆ ಉಪಯೋಗಿಸ್ಕೊಳ್ತಾನೆ, ಸ್ವಾಧ್ಯಾಯ ಪ್ರವಚನಗಳನ್ನು ಮಾಡ್ತಾನೆ, ಸತ್ಯವನ್ನು ಹೇಳ್ತಾನೆ, ಧರ್ಮದಿಂದ ನಡೆಯುತ್ತಾನೆ. ಬ್ರಹ್ಮಂ ಜಾನಾತೀತಿ ಬ್ರಾಹ್ಮಣ. ಸುಮ್ಮನೆ ಜನಿವಾರವನ್ನು ಹಾಕಿಕೊಂಡ ಮಾತ್ರಕ್ಕೆ ಬ್ರಾಹ್ಮಣಕ್ಕೆ ಅನ್ನ ಹೇಳೋದಕ್ಕಾಗೋದಿಲ್ಲ. ಮತ್ತು ಚಾತುರ್ವರ್ಣ್ಯಂ ಮಯಾ ಸೃಷ್ಟಿಂ ಗುಣಕರ್ಮ ವಿಭಾಗಶಃ ಅಂತ ಹೇಳಿ ಭಗವಂತ ಹೇಳಿದ್ದಾನೆ. ಅವರವರ ಗುಣಕರ್ಮಗಳಿಗೆ ಅನುಸಾರವಾಗಿ ವರ್ಣವನ್ನು ಸೃಷ್ಟಿ ಮಾಡಿದ್ದಾನೆ, ಜಾತಿಯನ್ನು ಜನಗಳು ಸೃಷ್ಟಿ ಮಾಡಿಕೊಂಡಿದ್ದಾರೆ.
ವರ್ಣವನ್ನು ಸೃಷ್ಟಿ ಮಾಡಿದ್ದಾನೆ. ಒಂದೊಂದು ವರ್ಣದಲ್ಲಿ ಒಂದೊಂದು ಕೆಲಸಗಳಿಗೆ ಪ್ರಾಮುಖ್ಯತೆ. ಇವಾಗ ಡಿವಿಷನ್ ಆಫ್ ಲೇಬರ್ ಅಂತ ನಾವು ಹೇಳ್ತೀವಿ. ಒಂದು ಒಂದು ಮನೆಯಲ್ಲಿ ಎಲ್ಲರೂ ಒಂದೇ ಕೆಲಸ ಮಾಡೋದಕ್ಕಾಗೋದಿಲ್ಲ. ಹಾಗಾಗಿ ಅವರವರ ಯೋಗ್ಯತಾನುಸಾರ ಆಯಾ ಕೆಲಸಗಳನ್ನು ವಹಿಸಿದಂತೆ ಭಗವಂತ ಸೃಷ್ಟಿ ಮಾಡಿದ್ದಾನೆ, ಎಲ್ಲರನ್ನೂ ಕೂಡ ಸೃಷ್ಟಿ ಮಾಡಿದ್ದಾನೆ. ಈ ರೀತಿಯಲ್ಲಿ ಒಂದು ಅದ್ಭುತವಾದಂತಹ ಒಂದು ಸೃಷ್ಟಿಯನ್ನು ಭಗವಂತ ಮಾಡಿದ್ದಾನೆ. ಇನ್ನು ಮುಂದುವರೆದು ಹೇಳ್ತಾರೆ, ನಾವು ಆಡತಕ್ಕಂತಹ ಮಾತು ಇದೆಯಲ್ಲ, ಅದನ್ನು ಎಷ್ಟು ಬೇಕೋ ಅಷ್ಟೇ ಬಳಸಬೇಕು, ಅಗತ್ಯಕ್ಕಿಂತ ಜಾಸ್ತಿ ಮಾತನಾಡಬಾರ್ದು ಅಂತ ಹೇಳಿ ಹೇಳ್ತಾರೆ. ಯಾಕಪ್ಪ ಅದನ್ನು ಹೇಳ್ತಾರೆ ಅಂತಂದರೆ, ಸಾಮಾನ್ಯವಾಗಿ ಈ ಮಾತುಗಳಿಂದಲೇ ಅಲ್ಲವೇ ನಮಗೆ ಇವಾಗ ಯಾವುದಾದ್ರೂ ನಮ್ಮ ಪೀಸ್ ಆಫ್ ಮೈಂಡ್ ಬೇಕು ಅಂತಂದರೆ ಈ ಮಾತುಗಳಿಂದೇ ಪೀಸ್ ಆಫ್ ಮೈಂಡ್ ಹೋಗೋದು, ಮನಸ್ಸಿನ ಶಾಂತಿ ಹೋಗತಕ್ಕಂಥದ್ದೇ ಮಾತುಗಳಿಂದ. ಒಂದು ವೇದನೆ, ಒಂದು ನೋವು, ಒಂದು ಸಂತೋಷದ ವಿಚಾರವಾಗಲಿ, ನಿಮಗೆ ನಾವು ಧ್ಯಾನವನ್ನು ಮಾಡೋಕ್ಕೆ ಹೊರಟ್ರೆ ಅದು ಮನಸ್ಸನ್ನು ಬಿಡೋದಿಲ್ಲ, ಅದೇ ಬಂದು ಒಳಗೆ ಬರ್ತದೆ. ಹಾಗಾಗಿ ಅಗತ್ಯವಿದ್ದಷ್ಟು ಮಾಡಬೇಕು. ನಾವು ಮಾತಾಡುವಾಗ ಯಾರೋ ಒಂದು ಘರ್ಷಣೆ ಆಯಿತು, ಅವರು ಒಂದು ಏನೋ ಜೋರಾಗಿ ಹೇಳಿದರು, ಅದೇ ವಿಚಾರಗಳು ತಲೆಯಲ್ಲಿ. ಹಿಂದೆ ಅರ್ಜುನ ಹೇಳಿದ, ಮನಸ್ಸು ಯಾವ ರೀತಿ ಅಂದರೆ ಎಳ್ಕೊಂಡು ಹೋಗ್ತಾ ಇರುತ್ತೆ, ಗಾಳಿ ಮೋಡವನ್ನು ಎಳ್ಕೊಂಡು ಹೋದಂಗೆ ಎಳ್ಕೊಂಡು ಹೋಗುತ್ತೆ, ನಮ್ಮ ಕಂಟ್ರೋಲಿಗೆ ಸಿಗೋದಿಲ್ಲ ಅಂತ ಹೇಳಿ. ಹಾಗಾಗಿ ಎಷ್ಟು ಅಗತ್ಯವೋ ಅಷ್ಟನ್ನೇ ಮಾತನಾಡಬೇಕು, ಎಷ್ಟು ಕಡಿಮೆ ಮಾತನಾಡಿದರೆ ಅಷ್ಟು ವೈದು ಒಳ್ಳೆಯದು. ಶಬ್ದಸ್ಯ ಹಿ ಬ್ರಾಹ್ಮಣ ಏಷ ಪಂಥ ಯನ್ನಾಮವಿರ್ಧ್ಯಾಯತಿ ಧೀರಪಾರ್ಥೈಃ ಪರಿಭ್ರಮಸ್ತತ್ರ ನ ವಿಂದತೆ ಅರ್ಥಾನ್ ಮಾಯಾಮಯೇ ವಾಸನಯಾಶನ ಶಯಾನಃ. ಭಗವಂತನ ಧಾರಣಾ ಯೋಗವನ್ನು ಈ ಭಾಗವತದಲ್ಲಿ ವೇದಗಳು ತುಂಬ ಚೆನ್ನಾಗಿ ವರ್ಣನೆ ಮಾಡಿದೆ. ಕರ್ಮದ ಫಲಗಳು ಏನೇನಿರುತ್ತೆ, ಕರ್ಮದ ಫಲಗಳನ್ನು ಕೂಡ ನಿರ್ದೇಶಿಸುತ್ತೆ. ಆದರೆ ಸಾಮಾನ್ಯವಾದ ಜನರು ಇದನ್ನು ಅರ್ಥ ಮಾಡಿಕೊಳ್ಳೋದಿಲ್ಲ. ಈ ಕರ್ಮದ ವಾಸನೆಗಳಿಗೆ ಸಿಕ್ಕಿ ಹಾಕಿಕೊಂಡು ಮತ್ತೆ ಬೇರೆ ಬೇರೆ ದೇವತೆಗಳನ್ನು ಅವರವರ ಕಾಮ್ಯಾರ್ಥವಾಗಿ ಪೂಜಿಸಿ ಅವರು ಇದೇ ಪ್ರಪಂಚದಲ್ಲಿ ಸಿಕ್ಕಿ ಹಾಕಿಕೊಂಡು ಬಿಡ್ತಾರೆ. ಮರ್ತ್ಯಲೋಕದಲ್ಲಿ ಇಲ್ಲಿಯೇ ಸಂಸಾರದಲ್ಲಿ ಸ್ವರ್ಗವನ್ನು ಸೋಮಯಾಗವನ್ನು ಮಾಡ್ತಾರಂತೆ, ಸ್ವರ್ಗವನ್ನು ಅಪೇಕ್ಷೆ ಮಾಡಿ. ಆದರೆ ಸ್ವರ್ಗಕ್ಕೆ ಹೋದರೆ ಏನಾಯಿತು? ಸ್ವರ್ಗವನ್ನು ಅನುಭವಿಸಿ ಮತ್ತೆ ಮರ್ತ್ಯಲೋಕಕ್ಕೆ ಬಂದು ಈ ಸಂಸಾರ ಚಕ್ರದಲ್ಲಿಯೇ ಬೀಳಬೇಕಾದಂತಹ ಪರಿಸ್ಥಿತಿ ಇರುತ್ತೆ. ಹಾಗಾಗಿ ಜನಗಳು ಇದನ್ನು ಅರ್ಥ ಮಾಡಿಕೊಳ್ಳಬೇಕು. ಆ ಪರಮಾತ್ಮನ ಒಬ್ಬನನ್ನೇ ವಾಸುದೇವ ಸರ್ವಂ ಅನ್ನೋದ ಕ ರೀತಿಯಲ್ಲಿ ಏನನ್ನೇ ಬೇಡಬೇಕಾದರೂ ಆ ಭಗವಂತನನ್ನೇ ಬೇಡಬೇಕು. ಆ ಭಗವಂತನನ್ನು ಬೇಡುವುದರಿಂದ ಮಾತ್ರ ನಮಗೆ, ಆ ಪರಮಾತ್ಮನ ಜಪದಿಂದ ಮಾತ್ರ ಶಾಂತಿ ಅನ್ನತಕ್ಕಂತಹದ್ದು ಮೋಕ್ಷದಲ್ಲಿ ಮಾತ್ರ ಅದು ದೊರಕ್ತದೆ ಅಂತ ಹೇಳಿ ಹೇಳ್ತಾರೆ. ಇನ್ನು ಉಳಿದ ಭಾಗವನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಜೈ ಶ್ರೀಕೃಷ್ಣ.